ಪ್ರಿಯ ವಿದ್ಯಾರ್ಥಿ ಮಿತ್ರರೇ, ನಾವು ಭಾಗ ಒಂದರಲ್ಲಿ ದೇಶಗಳು ಮತ್ತು ಕರೆನ್ಸಿಗಳ ಬಗ್ಗೆಯೂ ತಿಳಿದುಕೊಂಡಿದ್ದೆವು. ಮತ್ತು ನಾವು ಪ್ರಮುಖ ದೇಶಗಳು ಮತ್ತು ಆ ದೇಶಗಳ ಕರೆನ್ಸಿಗಳ ಬಗ್ಗೆ ಎರಡನೇ ಭಾಗದಲ್ಲಿ ತಿಳಿದುಕೊಳ್ಳೋಣ. ಹಂಗೇರಿ ದೇಶದ ಕರೆನ್ಸಿ ಪೋರಿಂಟ್ ಅಂಥೇಳಿ. ಹಂಗೇರಿ ದೇಶದ ಕರೆನ್ಸಿ ಪೋರಿಂಟ್ ಅಂಥೇಳಿ. ಹಾಂಗ್ಕಾಂಗ್ ದೇಶದ ಕರೆನ್ಸಿ ಡಾಲರ್ ಅಂಥೇಳಿ. ಭಾರತ ದೇಶದ ಕರೆನ್ಸಿ ನಿಮಗೆ ಗೊತ್ತೇ ಇದೆ, ರೂಪಾಯಿ ಅಂಥೇಳಿ. ಐಸ್ಲ್ಯಾಂಡ್ ದೇಶದ ಕರೆನ್ಸಿ ಕ್ರೋನಾ ಅಂಥೇಳಿ. ಇಂಡೋನೇಷ್ಯಾ ದೇಶದ ಕರೆನ್ಸಿ ರೂಪಾಯ ಅಂಥೇಳಿ. ಇರಾನ್ ದೇಶದ ಕರೆನ್ಸಿ ಯಾವುದಂದ್ರೆ ರಿಯಾಲ್. ಇರಾನ್ ದೇಶದ ಕರೆನ್ಸಿ ರಿಯಾಲ್. ಇರಾಕ್ ದೇಶದ ಕರೆನ್ಸಿ ಯಾವುದಂದ್ರೆ ದಿನಾರ್ ಅಂಥೇಳಿ. ಇಸ್ರೇಲ್ ದೇಶದ ಕರೆನ್ಸಿ ಇಸ್ರೇಲಿ ಶೆಕೆಲ್ ಅಂಥೇಳಿ. ಇಸ್ರೇಲಿ ಶೆಕೆಲ್, ಇದು ಇಸ್ರೇಲ್ ದೇಶದ ಕರೆನ್ಸಿ. ಇಟಲಿ ದೇಶದ ಕರೆನ್ಸಿ ಯಾವುದಂದ್ರೆ ಯುರೋ. ಇಟಲಿ ದೇಶದ ಕರೆನ್ಸಿ ಯುರೋ ಆಗಿದೆ. ಜಪಾನ್ ದೇಶದ ಕರೆನ್ಸಿ ಯೆನ್. ಜಪಾನ್ ದೇಶದ ಕರೆನ್ಸಿ ಯಾವುದಂದ್ರೆ ಯೆನ್ ಅಂಥೇಳಿ. ಜೋರ್ಡಾನ್ ದೇಶದ ಕರೆನ್ಸಿ ದಿನಾರ್ ಅಂಥೇಳಿ. ಜೋರ್ಡಾನ್ ದೇಶದ ಕರೆನ್ಸಿ ದಿನಾರ್ ಅಂಥೇಳಿ. ಕೊರಿಯಾ ದೇಶದ ಕರೆನ್ಸಿ ಓನ್ ಅಂಥೇಳಿ. ಕೊರಿಯಾ ದೇಶದ ಕರೆನ್ಸಿ ಯಾವುದಂದ್ರೆ ಓನ್ ಅಂಥೇಳಿ. ಲೆಬನಾನ್ ದೇಶದ ಕರೆನ್ಸಿ ಪೌಂಡ್ ಅಂಥೇಳಿ. ಲೆಬನಾನ್ ದೇಶದ ಕರೆನ್ಸಿ ಪೌಂಡ್ ಅಂಥೇಳಿ. ಮಿಯನ್ಮಾರ್ ಅಂದ್ರೆ ಮಯನ್ಮಾರ್ ದೇಶದ ಕರೆನ್ಸಿ ಕ್ಯಾತ್ ಅಂಥೇಳಿ. ಮಲೇಷ್ಯಾ ದೇಶದ ಕರೆನ್ಸಿ ರಿಂಗಿಟ್ ಅಂಥೇಳಿ. ಮಲೇಷ್ಯಾ ದೇಶದ ಕರೆನ್ಸಿ ಯಾವುದು? ರಿಂಗಿಟ್. ಮೆಕ್ಸಿಕೋ ದೇಶದ ಕರೆನ್ಸಿ ನ್ಯೂ ಪೇಸೋ ಅಂತೇಳಿ. ಮೆಕ್ಸಿಕೋ ದೇಶದ ಕರೆನ್ಸಿ ಯಾವುದಂದ್ರೆ ನ್ಯೂ ಪೇಸೋ. ನಮೀಬಿಯಾ ದೇಶದ ಕರೆನ್ಸಿ ನಮೀಬಿಯನ್ ಡಾ ಅಂಥೇಳಿ, ನಮೀಬಿಯನ್ ಡಾಲರ್ ಅಂಥೇಳಿ. ನೆದರ್ಲ್ಯಾಂಡ್ ದೇಶದ ಕರೆನ್ಸಿ ಯುರೋ. ನೆದರ್ಲ್ಯಾಂಡ್ ದೇಶದ ಕರೆನ್ಸಿ ಯಾವುದಂದ್ರೆ ಯುರೋ. ನ್ಯೂಜಿಲ್ಯಾಂಡ್ ದೇಶದ ಕರೆನ್ಸಿ ಯಾವುದಂದ್ರೆ ಡಾಲರ್. ನಾರ್ವೆ ದೇಶದ ಕರೆನ್ಸಿ ಯಾವುದಂದ್ರೆ ಕ್ರೋನ್. ನಾರ್ವೆ ದೇಶದ ಕರೆನ್ಸಿ ಯಾವುದು? ಕ್ರೋನ್ ಅಂಥೇಳಿ. ಪಾಕಿಸ್ತಾನ್ ದೇಶದ ಕರೆನ್ಸಿ ಯಾವುದಂದ್ರೆ ರೂಪಾಯಿ ಅಂಥೇಳಿ. ಪೆರೋ ದೇಶದ ಕರೆನ್ಸಿ ನ್ಯೂ ಸೋಲ್. ಪೆರೋ ದೇಶದ ಕರೆನ್ಸಿ ನ್ಯೂ ಸೋಲ್. ಫಿಲಿಪೈನ್ಸ್ ದೇಶದ ಕರೆನ್ಸಿ ಪೇಶೋ ಅಂಥೇಳಿ. ಫಿಲಿಪೈನ್ಸ್ ದೇಶದ ಕರೆನ್ಸಿ ಯಾವುದಂದ್ರೆ ಪೇಶೋ ಅಂಥೇಳಿ. ಮತ್ತು ಪೋರ್ಚುಗಲ್ ದೇಶದ ಕರೆನ್ಸಿ ಯಾವುದಂದ್ರೆ ಯೂರೋ. ಕೊನೆಯದಾಗಿ ಪೋರ್ಚುಗಲ್ ದೇಶದ ಕರೆನ್ಸಿ ಯೂರೋ. ಇವು ಪ್ರಮುಖ ದೇಶಗಳು ಮತ್ತು ಆ ದೇಶದ ಕರೆನ್ಸಿಗಳು ಅಥವಾ ನಾಣ್ಯಗಳು ಅಂಥೇಳಿ.